ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಿತೃಪಕ್ಷ ಯಾವ ದಿನ ಆರಂಭ ಆಗುತ್ತೆ, ಹಾಗೆಯೇ ಯಾವ ದಿನ ಮುಕ್ತಾಯ ಆಗುತ್ತೆ. ಇನ್ನು ಪಿತೃಪಕ್ಷದಲ್ಲಿ ಈ ಮೂರು ಕೆಲಸಗಳಲ್ಲಿ ಒಂದನ್ನಾದರೂ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಅಭಿವೃದ್ಧಿ ಅಂತ ಹೊಂದ್ತೀರಾ, ಸಾಲದಿಂದ ಮುಕ್ತಿ ಸಿಗುತ್ತೆ, ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ, ಹಾಗೆಯೇ ಪಿತೃದೋಷಗಳಿದ್ರೂ ಕೂಡ ಪರಿಹಾರ ಅನ್ನೋದು ಆಗುತ್ತೆ. ಹಾಗಾಗಿ ಆ ಕೆಲಸಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪಿತೃಪಕ್ಷವನ್ನು ಶ್ರಾದ್ದ ಪಕ್ಷ ಅಂತ ಕೂಡ ಕರೀತಾರೆ. ಇನ್ನು ಸನಾತನ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ವಿಶೇಷನೇ ಮಹತ್ವ ಇದೆ. ನಂಬಿಕೆಗಳ ಪ್ರಕಾರ ಈ ಹದಿನೈದು ದಿನಗಳಲ್ಲಿ ಪೂರ್ವಜರು ತಮ್ಮ ಕುಟುಂಬವನ್ನು ಆಶೀರ್ವದಿಸಲು ಭೂಮಿಗೆ ಬರ್ತಾರೆ. ಅವರ ಆತ್ಮದ ಶಾಂತಿಗಾಗಿ ನಾವು ಆ ಅವಧಿಯಲ್ಲಿ ಪಿಂಡದಾನವನ್ನು ಮಾಡೋದಾಗಲಿ ಅಥವಾ ತರ್ಪಣ ಇತ್ಯಾದಿಗಳನ್ನು ಮಾಡಲಾಗತ್ತೆ. ಇನ್ನು ಪೂರ್ವಜರ ಹೆಸರಿನಲ್ಲಿ ಸರಿಯಾದ ಆಚರಣೆಗಳೊಂದಿಗೆ ತರ್ಪಣ ಇತ್ಯಾದಿಗಳನ್ನು ಮಾಡೋದ್ರಿಂದ ಸಂತಾನ ವೃದ್ಧಿಯಾಗೋದು ಮತ್ತು ಪೂರ್ವಜರ ಆಶೀರ್ವಾದದಿಂದ ಒಬ್ಬ ವ್ಯಕ್ತಿಯು ಸಂತೋಷ ಮತ್ತು ಅದೃಷ್ಟವನ್ನು ಪಡೆದುಕೊಳ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದಲ್ಲಿ ಈ ಮೂರು ಕೆಲಸಗಳಲ್ಲಿ ಒಂದು ಕೆಲಸವನ್ನಾದರೂ ನೀವು ಮಾಡಬೇಕಾಗತ್ತೆ. ಹಾಗಾಗಿ ಆ ಕೆಲಸಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಪಿತೃಪಕ್ಷ ಯಾವತ್ತು ಪ್ರಾರಂಭ ಆಗುತ್ತೆ, ಹಾಗೆಯೇ ಯಾವತ್ತು ಮುಕ್ತಾಯ ಆಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪಿತೃಪಕ್ಷ ಸೆಪ್ಟೆಂಬರ್ ಏಳರಂದು ಪೂರ್ಣಿಮಾ ತಿಥಿಯಂದು ಆರಂಭಗೊಳ್ತಾ ಇದೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಕೊನೆಗೊಳ್ತಾ ಇದೆ. ಅಂತಂದರೆ ನಮಗೆ ಏಳನೇ ತಾರೀಕು ಪ್ರಾರಂಭ ಆಗಿ ಇಪ್ಪತ್ತೊಂದನೇ ತಾರೀಕು ಮುಕ್ತಾಯ ಆಗುತ್ತೆ. ಈ ಹದಿನೈದು ದಿನಗಳ ಕಾಲದ ಅವಧಿಯಲ್ಲಿ ಜನರು ತಮ್ಮ ಪೂರ್ವಜರಿಗೆ ಗೌರವವನ್ನು ಸಲ್ಲಿಸಲು ಶ್ರಾದ್ದ ಮತ್ತು ಪಿಂಡದಾನದಂತಹ ಧಾರ್ಮಿಕ ಆಚರಣೆಗಳನ್ನು ಮಾಡಲಾಗತ್ತೆ. ಇನ್ನು ಪಿತೃಪಕ್ಷದಲ್ಲಿ ನಾವು ಯಾವ ಮೂರು ಕೆಲಸಗಳನ್ನು ಮಾಡಬೇಕು ಅನ್ನೋದಾದರೆ ಇದು ತುಂಬಾ ಈಸಿ ಇದೆ. ಇದು ಮೊದಲನೇ ಕೆಲಸ ಏನು ಮಾಡಬೇಕು ಅನ್ನೋದಾದರೆ, ನೀವು ಮೊದಲು ಏನು ಟಿಫನ್ ಮಾಡ್ತೀರಲ್ಲ ಮನೆಯಲ್ಲಿ, ಅದನ್ನು ಪ್ರತಿದಿನ ನೀವು ಅದನ್ನು ಮಾಡಿ ಮೇಲೆ ಇಡಬೇಕಾಗತ್ತೆ. ಅಥವಾ ಮಧ್ಯಾಹ್ನ ಅಡುಗೆ ಮಾಡ್ತೀರಲ್ಲ, ಆಗ ಸ್ವಲ್ಪ ಅನ್ನವನ್ನು ತೆಗೆದು ನೀವು ಪ್ರತಿದಿನ ಹದಿನೈದು ದಿನಗಳ ಕಾಲ ಕೂಡ ಮಾಡಿ ಮೇಲೆ ಇಡ್ಬೋದು. ಅಂದರೆ ನಿಮ್ಮ ಪೂರ್ವಜರನ್ನು ನೆನೆದು ನೀವು ಮಾಡಿ ಮೇಲೆ ಇಡ್ಬೋದು, ಪ್ರತಿದಿನವೂ ಇಡ್ಬೋದು. ಅಕಸ್ಮಾತ್ ನನಗೆ ಪ್ರತಿದಿನ ಇಡೋಕ್ಕಾಗಲ್ಲ ಅನ್ನೋರು ಹದಿನೈದು ದಿನಗಳಲ್ಲಿ ಒಂದು ದಿನವಾದರೂ ನೀವು ಈ ರೀತಿಯಾಗಿ ಕಾಗೆಗಳಿಗೆ ಅನ್ನವನ್ನು ಕೊಡಬೇಕಾಗತ್ತೆ. ಅಥವಾ ನಾವು ಅಮಾವಾಸ್ಯೆ ದಿನ ಮಾಡ್ತೀರಿ ಅನ್ನೋರು ಅಮಾವಾಸ್ಯೆ ದಿನವಾದರೂ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಇದು ಮೊದಲನೇ ಕೆಲಸ. ಇನ್ನು ಎರಡನೇ ಕೆಲಸ ಏನು ಮಾಡಬೇಕು ಅನ್ನೋದಾದರೆ, ನೀವು ಎಲ್ಲ ಬ್ರಾಹ್ಮಣರಿಗೆ ಅಥವಾ ನಿರ್ಗತಿಕರಿಗೆ ಒಂದು ದಿನದ ಅಡಿಗೆಗೆ ಬೇಕಾಗುವಂಥ ಪದಾರ್ಥಗಳು ಅಂದರೆ ಸ್ವಯಂ ಪಾಕ ಅಂತಾರೆ. ಅಂದರೆ ಒಂದು ಐದು ಥರದ ತರಕಾರಿಗಳು, ಹಾಗೆಯೇ ತೊಗರಿಬೇಳೆ, ಕಡಲೆಬೇಳೆ, ಒಂಚೂರು ಹೆಸರುಬೇಳೆ, ಒಂದು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಆಗಷ್ಟು ಮತ್ತು ಹಾಗೆಯೇ ಒಂದು ಪಾಕೆಟ್ ಉಪ್ಪು, ಆ ಒಂದು ಅರ್ಧ ಲೀಟ್ರ್ ಆಗಷ್ಟು ಎಣ್ಣೆ ಹಾಕ್ಬೋದು, ಒಂದು ಅರ್ಧ ಲೀಟ್ರ್ ಆಗಷ್ಟು ಹಾಲು, ಇದನ್ನೆಲ್ಲ ತೊಗೊಂಡೋಗಿ ನೀವು ನಿರ್ಗತಿಕರಿಗೂ ಕೊಡ್ಬೋದು, ಹಾಗೆಯೇ ಬ್ರಾಹ್ಮಣರಿಗೂ ಕೊಡ್ಬೋದು ಸ್ನೇಹಿತರೆ. ಹಾಗಾಗಿ ಈ ಸ್ವಯಂ ಪಾಕ ಸ್ವಯಂ ಪಾಕ ಅಂದ ತಕ್ಷಣ ಈ ಎಲ್ಲ ಪದಾರ್ಥಗಳು ಬರುತ್ತೆ. ಅಂದರೆ ಒಂದು ಮೂರು ನಾಲ್ಕು ಥರದ್ದು ಬೇಳೆಗಳು ಬರುತ್ತೆ, ಹಾಗೆಯೇ ಒಂದು ಅರ್ಧ ಲೀಟ್ರ್ ಆಗಷ್ಟು ಎಣ್ಣೆ ಬರುತ್ತೆ, ಹಾಲು, ತುಪ್ಪ, ಅಥವಾ ನೀವು ಅದಕ್ಕೆ ಬೇಕಾಗುವಂಥ ತರಕಾರಿಗಳು, ಆ ಒಂದು ಐದು ಥರದ ತರಕಾರಿಗಳನ್ನು ಸೇರಿಸಿ ನೀವು ಆ ದಿನ ಹದಿನೈದು ದಿನಗಳಲ್ಲಿ ಒಂದು ದಿನವಾದರೂ ನೀವು ಬ್ರಾಹ್ಮಣರಿಗೆ ಅಥವಾ ನಿರ್ಗತಿಕರಿಗೆ ಅವರ ಊಟಕ್ಕೆ ಒಂದು ದಿನದ ಊಟಕ್ಕಾಗಷ್ಟಾದರೂ ನೀವು ಕೊಡಬೇಕಾಗತ್ತೆ. ಇದು ಎರಡನೇದು. ಇನ್ನು ಮೂರನೇ ಉಪಾಯ ಏನಪ್ಪ ಅನ್ನೋದಾದರೆ, ನೀವು ಈ ಹದಿನೈದು ದಿನಗಳಲ್ಲಿ ಒಂದು ದಿನವಾದರೂ ನೀವು ಕಪ್ಪು ಎಳ್ಳನ್ನು ತೊಗೊಬೇಕಾಗತ್ತೆ. ಕಪ್ಪು ಎಳ್ಳನ್ನು ತಗೊಂಡು ನೀವು ಅರಳಿ ಮರದ ಕೆಳಗಡೆ ಹೋಗಿ ಅರಳಿ ಮರದ ಸುತ್ತಲೂ ಈ ಕಪ್ಪು ಎಳ್ಳನ್ನು ಹಾಕಬೇಕಾಗತ್ತೆ. ಕಪ್ಪು ಎಳ್ಳು ಹಾಕಿದ್ದಾದಮೇಲೆ ಅಲ್ಲೇ ನೀವು ನಿಮ್ಮ ಪೂರ್ವಜರು ಅಂದರೆ ನಿಮ್ಮ ತಂದೆ, ತಾಯಿ, ಅತ್ತೆ, ಮಾವ ಯಾರಾದರೂ ನಿಮ್ಮ ಪೂರ್ವಜರು ತೀರೋಗಿರ್ತಾರಲ್ಲ ಅಂಥವನ್ನ ನೀವು ನೆನಪು ಮಾಡಿಕೊಂಡು ನಮ್ಮ ಪೂರ್ವಜರಿಗೆ ನಾನು ಒಳ್ಳೆಯದನ್ನು ಮಾಡ್ತಾ ಇದ್ದೀನಿ, ನಮ್ಮ ಪೂರ್ವಜರು ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ ಅಂತ ಹೇಳ್ತಾ ನೀವು ಸುತ್ತಲೂ ಒಂದು ಸ್ವಲ್ಪ ಕಪ್ಪು ಎಳ್ಳು, ಒಂದು ಐವತ್ತು ಗ್ರಾಮು ಅಥವಾ ಒಂದು ನೂರು ಗ್ರಾಮ್ ಆಗಷ್ಟು ಕಪ್ಪು ಎಳ್ಳನ್ನು ತೊಗೊಬೇಕಾಗತ್ತೆ. ತೊಗೊಂಡು ನೀವು ಅರಳಿ ಮರದ ಹತ್ರ ಹೋಗಿ ಅದ್ರ ಮರದ ಬುಡದ ಬುಡ ಇರುತ್ತಲ್ಲ, ಬುಡದ ಸುತ್ತಲೂ ನೀವು ಹಾಕಿ ನಿಮ್ಮ ಪೂರ್ವಜರನ್ನು ನೆನೆದು ನೀವು ಒಂದು ನಮಸ್ಕಾರವನ್ನು ಹಾಕಿ ಮನೆಗೆ ಬರಬೇಕಾಗತ್ತೆ. ಇದನ್ನು ಕೂಡ ನೀವು ಅಟ್ಲೀಸ್ಟ್ ಹದಿನೈದು ದಿನಗಳಲ್ಲಿ ಒಂದು ದಿನವಾದರೂ ಮಾಡಬೇಕಾಗತ್ತೆ. ನಾನು ಹೇಳಿರುವಂಥ ಈ ಮೂರೂ ಕೆಲಸಗಳು ಅಂದರೆ ಸ್ವಯಂ ಪಾಕವನ್ನು ಯಾರಾದರೂ ಬ್ರಾಹ್ಮಣರಿಗೆ ಅಥವಾ ನಿರ್ಗತಿಕರಿಗೆ ಕೊಡೋದು, ಅಥವಾ ಅರಳಿ ಮರಕ್ಕೆ ನೀವು ಕಪ್ಪು ಎಳ್ಳನ್ನು ಹಾಕೋದಾಗಲಿ, ಅಥವಾ ಪ್ರತಿದಿನ ಮಾಡಿ ಮೇಲೆ ಕಾಗೆಗೆ ಊಟವನ್ನು ಕೊಡೋದು. ನಿಮ್ಮ ಮನೇಲಿ ಏನು ಅಡುಗೆ ಆಗಿರುತ್ತೋ ಅದನ್ನು ಕೊಡ್ಬೋದು, ಅಥವಾ ಅನ್ನವನ್ನು ಕೂಡ ಕೊಡ್ಬೋದು. ಅಥವಾ ನನಗೆ ಪ್ರತಿದಿನ ಕೊಡೋಕ್ಕಾಗಲ್ಲ, ಹದಿನೈದು ದಿನಗಳಲ್ಲಿ ನೀವು ಒಂದು ದಿನವಾದರೂ ಕೊಡಿ. ಅಥವಾ ಅಮಾವಾಸ್ಯೆ ಬರುತ್ತಲ್ಲ, ಪಕ್ಷದ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಕೂಡ ಕೊಡಬಹುದು. ಇನ್ನು ಈ ದಿನ ಆದಷ್ಟು ನೀವು ಹದಿನೈದು ದಿನಗಳಲ್ಲಿ ಪಿತೃಗಳ ಪರವಾಗಿ ನಿಮ್ಮ ಮನೆಗೆ ಪಕ್ಷಿಗಳಾಗಲಿ ಅಥವಾ ಪ್ರಾಣಿಗಳ, ಅಂದರೆ ಈಗ ಡಾಗ್ ಬರೋ ಇದ್ದಕ್ಕಿದ್ದಂಗೆ ಡಾಗ್ ಬರೋದಾಗಲಿ, ಅದಕ್ಕೆ ಊಟ ಕೊಡೋದಾಗಲಿ, ಅಥವಾ ಹಸು ಬಂದು ನಿಮ್ಮ ಮನೆ ಮುಂದೆ ನಿಲ್ಲೋದು, ಅದಕ್ಕೆ ನೀವು ಊಟ ಕೊಟ್ಟರೆ ತುಂಬಾ ಒಳ್ಳೆಯದು. ಅಥವಾ ಪಕ್ಷಿಗಳು ಯಾವುದಾದ್ರೂ ಗುಬ್ಬಚ್ಚಿ ಬರೋದು ನಿಮ್ಮ ಮನೆ ಮುಂದೆ, ಈ ರೀತಿಯಾಗಿ ನಮ್ಮ ಪಿತೃಗಳು ಯಾವುದಾದ್ರೂ ಒಂದು ರೂಪದಲ್ಲಿ ಬರ್ತಾ ಇರ್ತಾರೆ. ಹಾಗಾಗಿ ಹದಿನೈದು ದಿನಗಳಲ್ಲಿ ಆದಷ್ಟು ನೀವು ದಾನಗಳನ್ನು ಮಾಡೋದು, ಆಹಾರವನ್ನು ಕೊಡೋದು ತುಂಬಾ ಒಳ್ಳೆಯದು. ಇನ್ನು ಪಿತೃಪಕ್ಷದ ಅವಧಿಯಲ್ಲಿ ನಾವು ಯಾವ ಕೆಲಸವನ್ನು ಮಾಡಬಾರ್ದು ಅನ್ನೋದಾದರೆ, ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದ ಹದಿನೈದು ದಿನಗಳ ಅವಧಿಯಲ್ಲಿ ನೀವು ಮದುವೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ ಹಾಗೂ ಹೊಸ ವ್ಯಾಪಾರ ವ್ಯವಹಾರವನ್ನು ಆರಂಭ ಕೂಡ ಮಾಡಬಾರ್ದು. ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಪಿತೃಪಕ್ಷದ ಸಮಯದಲ್ಲಿ ಆ ಅವಧಿಯಲ್ಲಿ ನೀವು ಈ ಶುಭ ಕಾರ್ಯಗಳನ್ನು ಮಾಡೋದ್ರಿಂದ ಪಿತೃಗಳ ಅತೃಪ್ತಿಗೆ ಕಾರಣವಾಗ್ಬೋದು. ಇದರಿಂದ ನೀವು ಮಾಡಿದ ಶುಭ ಕಾರ್ಯಗಳಲ್ಲಿ ವೈಫಲ್ಯವನ್ನು ಕೂಡ ಎದುರಿಸಬೇಕಾಗತ್ತೆ. ಇನ್ನು ಪಿತೃಪಕ್ಷದ ಅವಧಿಯಲ್ಲಿ ಯಾರ ಬಳಿಯೂ ಕೂಡ ನೀವು ಸುಳ್ಳು ಮಾತುಗಳನ್ನು ಆಡಬೇಡಿ. ಇದರೊಂದಿಗೆ ಇತರರ ಮನಸ್ಸಿಗೆ ನೋವಾಗುವಂತಹ ನಿಂದನೀಯ ಪದಗಳನ್ನು ಕೂಡ ಮಾತನಾಡಬಾರ್ದು. ಈ ಅವಧಿಯಲ್ಲಿ ಯಾರಿಗೂ ನೀವು ಮೋಸವನ್ನು ಕೂಡ ಮಾಡಬೇಡಿ. ಪಿತೃಪಕ್ಷದ ಅವಧಿಯಲ್ಲಿ ನೀವು ತಪ್ಪುಗಳನ್ನು ಮಾಡೋದ್ರಿಂದ ಪಿತೃಗಳ ಕೋಪಕ್ಕೆ ಗುರಿ ಆಗ್ತೀರಾ. ಇದರಿಂದ ಪಿತೃಪಕ್ಷದ ಅವಧಿಯಲ್ಲಿ ಬ್ರಹ್ಮಚರ್ಯವನ್ನು ಆಚರಿಸೋದು ಕೂಡ ತುಂಬಾ ಬಹಳನೇ ಮುಖ್ಯ. ಇನ್ನು ಪಿತೃಪಕ್ಷದ ಸಮಯದಲ್ಲಿ ಮದ್ಯಪಾನವನ್ನಾಗ್ಬೋದು, ವೀಳ್ಯದೆಲೆ, ಬದನೆಕಾಯಿ, ಈರುಳ್ಳಿ, ಮಾಂಸಾಹಾರ, ಬಿಳಿ ಎಳ್ಳು, ಸೋರೆಕಾಯಿ, ಮೂಲಂಗಿ, ಬೆಳ್ಳುಳ್ಳಿ, ಹಳೆಯ ಆಹಾರ, ಸಾಸಿವೆ, ಸೊಪ್ಪು, ಬೇಳೆ, ಕಪ್ಪು ಉಪ್ಪು ಮತ್ತು ಸತ್ವ ಇತ್ಯಾದಿಗಳನ್ನು ನೀವು ಸೇವಿಸೋದನ್ನು ನಿಷೇಧಿಸಲಾಗತ್ತೆ. ಇವುಗಳ ಸೇವನೆಯನ್ನು ಮಾಡೋದ್ರಿಂದ ಪಿತೃಗಳು ನಮ್ಮ ಮೇಲೆ ಕೋಪಗೊಳ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ತರ್ಪಣಕ್ಕೆ ಕಪ್ಪು ಎಳ್ಳನ್ನು ಬಳಸಲಾಗತ್ತೆ. ಆದ್ದರಿಂದ ತಪ್ಪಾಗಿಯೂ ಸಹ ನೀವು ತರ್ಪಣಕ್ಕೆ ಬಿಳಿ ಎಳ್ಳನ್ನು ಬಳಸಬೇಡಿ. ಅಲ್ಲದೆ ಶ್ರಾದ್ದಕ್ಕಾಗಿ ಆಹಾರವನ್ನು ಬೇಯಿಸಲು ಕಬ್ಬಿಣದ ಪಾತ್ರೆಗಳನ್ನು ಮತ್ತು ಉಕ್ಕಿನ ಪಾತ್ರೆಗಳನ್ನು ಸಹ ಬಳಸಬಾರ್ದು. ನೀವು ಹಿತ್ತಾಳೆಯ ಪಾತ್ರೆಗಳನ್ನು ಮಾತ್ರ ಬಳಸಬೇಕಾಗತ್ತೆ. ಇನ್ನು ಪಿತೃಪಕ್ಷದ ಸಮಯದಲ್ಲಿ ನಾವು ಪಿತೃಗಳಿಗೆ ಆಹಾರವನ್ನು ನೀಡಲು ಬಯಸೋರಾದರೆ ಅಂತಹ ಸಮಯದಲ್ಲಿ ನಾವು ಆಹಾರವನ್ನು ಬೇಯಿಸಿ ರುಚಿ ನೋಡದೆ ಅರ್ಪಿಸಬೇಕಾಗತ್ತೆ. ಪಿತೃಗಳಿಗೆ ಅರ್ಪಿಸದೆ ನಾವು ಆಹಾರವನ್ನು ರುಚಿ ನೋಡಬಾರದು. ಅಲ್ಲದೆ ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಹಸು ಆಗ್ಬೋದು, ಬ್ರಾಹ್ಮಣ ಆಗ್ಬೋದು, ನಾಯಿ ಆಗ್ಬೋದು, ಭಿಕ್ಷುಕ ಆಗ್ಬೋದು ಮುಂತಾದವರು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅದನ್ನು ಅವಮಾನಿಸಬಾರದು. ಇನ್ನು ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸೋದಾದರೆ ಮಧ್ಯಾಹ್ನದ ಸಮಯದಲ್ಲಿ ಅರ್ಪಿಸಬೇಕು. ಈ ಸಮಯದಲ್ಲಿ ಪಿತೃಗಳಿಗೆ ತರ್ಪಣವನ್ನು ಅರ್ಪಿಸೋದು ಅತ್ಯಂತ ಶುಭ. ಇನ್ನು ಬ್ರಹ್ಮ ಮುಹೂರ್ತದಲ್ಲಿ ಶುಭವೆಂದು ಈ ಮುಹೂರ್ತದಲ್ಲಿ ಶ್ರಾದ್ದವನ್ನು ಮಾಡಬಾರ್ದು. ಈ ಸಮಯ ದೈವ ಶಕ್ತಿಗಳಿಗೆ ಸಮರ್ಪಿತವಾದ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಪಿತೃಗಳಿಗೆ ತರ್ಪಣವನ್ನು ಕೊಡಬೇಕಂದ್ರೆ ಯಾವಾಗಲೂ ಮಧ್ಯಾಹ್ನದ ಸಮಯದಲ್ಲಿ ನಾವು ಪಿತೃಗಳಿಗೆ ತರ್ಪಣವನ್ನು ಕೊಡಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಪಿತೃಪಕ್ಷದಲ್ಲಿ ನಾವು ಯಾವ ಕೆಲಸವನ್ನು ಮಾಡಬೇಕು, ಆ ಮೂರು ಕೆಲಸಗಳಲ್ಲಿ ಒಂದನ್ನಾದರೂ ಮಾಡಬೇಕಾಗತ್ತೆ, ಅಥವಾ ಒನ್ ಟೈಮ್ ಆಗಲಿ ಅಥವಾ ಪ್ರತಿದಿನವೂ ಮಾಡಬೇಕಾಗತ್ತೆ. ಇನ್ನು ಯಾವ ಕೆಲಸಗಳನ್ನು ಮಾಡಬಾರ್ದು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.